ಸಚಿವರಾಗಿರ್ತಕ್ಕಂಥ DK Shivakumar ಅವರು ಮತ್ತು ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಮಂತ್ರಿಗಳು ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರು, ಇವರೆಲ್ಲ ಕೂಡ ಅವತ್ತು ಆಗಮಿಸ್ತಕ್ಕಂಥದ್ದು. ನಮ್ಮದು ಟೈಮ್ ಇರ್ತಕ್ಕಂಥದ್ದು 11:30 ಅಂತದ, 12:30 ಆಗ್ಬೋದು. ಯಾಕಂದ್ರೆ ಗುಲ್ಬರ್ಗ ಅಲ್ಲಿಂದ ಬಂದು ಎಲ್ಲರೂ ಹೆಲಿಕಾಪ್ಟರ್ ಮುಖಾಂತರ ಯಾದಗಿರಿ ಬರ್ತಕ್ಕಂಥದ್ದು. ಅವತ್ತು ವಿಶೇಷವಾಗಿ ಆರೋಗ್ಯ ಇಲಾಖೆ ವತಿಯಿಂದ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಸುಮಾರು 845 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಿಲ್ಲಾ ಆಸ್ಪತ್ರೆ, ತಾಲೂಕಾ ಆಸ್ಪತ್ರೆ, PHC, CHC, ಹೊಸದಾಗಿ ಮಂಜೂರಾಗಿರ್ತಕ್ಕಂಥ PHCಗಳು ಇವೆಲ್ಲ ಕೂಡ ಈಗಾಗಲೇ ಟೆಂಡರ್ಗಳಾಗಿವೆ. ಅದರ ಉದ್ದೇಶ, ಇಲ್ಲಿ ಮಾಡ್ತಕ್ಕಂಥ ಉದ್ದೇಶ ಅಂದರೆ, ಈಗೆಲ್ಲ ಕೂಡ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಸುಮಾರು 50% ಹಣ ಒದಗಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ನಮಗೇನು ಪ್ರತಿ ವರ್ಷ 5,000 ಕೋಟಿ ಕೊಡ್ಲಕ್ಕಂತದ, 50% ನಾವು ಕೊಡ್ತೀವಿ, 50% ರಾಜ್ಯ ಸರ್ಕಾರ ಹೆಲ್ತ್ ಡಿಪಾರ್ಟ್ಮೆಂಟ್ ಕೊಡ್ಬೇಕನ್ನೋ ಒಂದು ಹೋದ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಎಲ್ಲ ಇಲಾಖೆಯವ್ರ ಜೊತೆ ಮಾತಾಡಿದ್ವಿ. ಯಾಕಂದ್ರೆ ನಮ್ಗೆ ಈ ಭಾಗಕ್ಕೆ ಇನ್ನೂ ಹೆಚ್ಚಿನ ರೀತಿ ಹಣ ಬೇಕಾಗಿದ್ದರಿಂದ ಇವತ್ತು ಅದಕ್ಕೆ ಸುಮಾರು 50% ಕೊಡೋಕೆ ಕೊಟ್ಟಿದ್ದೇವೆ. ಹಾಗಾಗಿ ಇಲ್ಲಿ ಆ ಕಾರ್ಯಕ್ರಮ ಇಲ್ಲಿ ಮಾಡ್ತಿದ್ವಿ. ಕಲ್ಯಾಣ ಪಥದ ಸುಮಾರು 50-50% ಕಲ್ಯಾಣ ಕರ್ನಾಟಕ ಕಲ್ಯಾಣ ಪಥದಿತ್ತು, ಅದು ಜೇವರ್ಗಿಯಲ್ಲಿ ಆ ಕಾರ್ಯಕ್ರಮ ಕೂಡ ಆಯಿತು. ಅದೇ ರೀತಿ ನಿನ್ನೆ ರಾಯಚೂರಿನಲ್ಲಿ ಪ್ರಗತಿ ಸೌಧ ಈ 7 ಜಿಲ್ಲೆಯಲ್ಲಿ ಸುಮಾರು 17 ಪ್ರಗತಿ ಪ್ರಜಾಸೌಧದ ಅಡಿಗಲ್ಲು ನಿನ್ನಿತ್ತು. ಅದು ಮೊನ್ನೆ ಅದೊಂದು ಇನ್ಸಿಡೆಂಟ್ ಆದಕ್ಕೆ ಕ್ಯಾನ್ಸಲ್ ಆದಕ್ಕೆ ಅದು ಮುಂದೆ ಕೂಡ ಅದು ಮಾಡ್ತೀವಿ. ಇದೇ ರೀತಿ ನಾವೇನು ಇಲಾಖೆಗಳಿಗೆ ಈಗ BCMಗೂ ನಾವು ಸುಮಾರು 75 ಕೋಟಿ ರೂಪಾಯಿ ಕೊಟ್ಟು 75 ಕೋಟಿ ಅವರು ಕೂಡ ಕೊಟ್ಟು ಅವರು ಹೆಚ್ಚು ಕೊಟ್ಟರು BCMದವರು. ಸೋಷಿಯಲ್ ವೆಲ್ಫೇರ್ ಕೂಡ ನಾವು ಹಣಕಾಸು ಕೊಟ್ಟು ಗೇಸಿಂದ ಇವತ್ತು ನಮಗೇನು ಬರ್ತಕ್ಕಂಥ ಅನುದಾನ ಇದೆ, ನಾವು ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅವರಿಗೆ ನಮ್ಮ 50%, ಕೆಲವರು 30% ಕೊಟ್ಟು ರಾಜ್ಯ ಸರ್ಕಾರದಿಂದ ಹೆಚ್ಚು ಪಡಿತಕ್ಕಂಥ ಕೆಲಸ ಮಾಡಿ ಇಲಾಖೆಯಿಂದ, ಸರ್ಕಾರದಿಂದ. ಅದೇ ರೀತಿಯಾಗಿ ಈ ವರ್ಷ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮೀಟಿಂಗ್ ನಾವೇನು ಮಾಡಿದ್ದೀವಿ, ಅಲ್ಲಿ ಕೂಡ ನಾವು ನೀರಾವರಿ, ಸಣ್ಣ ನೀರಾವರಿ ಯೋಜನೆಗೆ ಸುಮಾರು 100 ಕೋಟಿ ಕೊಟ್ಟಿದ್ದೀವಿ. ಮಂತ್ರಿಯವರು ಕೂಡ ನಮಗೆ ಅಡಿಷನಲ್ ಆಗಿ 100 ಕೋಟಿ ಕೊಡ್ತೀವಿ ಅಂತಂದ್ರೆ, ಅದೇ ರೀತಿ ಹಾಸ್ಟೆಲ್ಗೆ ಸುಮಾರು 100 ಕೋಟಿ ಕೊಟ್ಟಿವಿ, ಅವರು ಕೂಡ 150 ಕೋಟಿ ರೂಪಾಯಿ ಕೊಟ್ಟು ಉಳಿದ ಸುಮಾರು 53 ಹಾಸ್ಟೆಲ್ಗಳು ಟೆಂಡರ್ ಕರಿತೀವಿ ಅಂತ ಅವರು ಕೂಡ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಸುಮಾರು 11:30 12ರಿಂದ ಪ್ರಾರಂಭ ಆಗಿ ಸುಮಾರು 2:30 3 ಗಂಟೆವರೆಗೆ ಹೋಗ್ತದೆ. ಸುಮಾರು 20,000ಕ್ಕೂ ಹೆಚ್ಚು ಜನ ಸೇರ್ತಕ್ಕಂಥ ನಿರೀಕ್ಷೆ. ಆ ರೀತಿಯಲ್ಲಿ ನಾವೆಲ್ಲ ಕೂಡ ವ್ಯವಸ್ಥೆ ಮಾಡ್ಲಕತ್ತೀವಿ. ಸ್ಥಳ ಸ್ಟೇಡಿಯಂ ಗ್ರೌಂಡಲ್ಲಿ ಅದ.
ಡಿಸ್ಟಿಕ್
ಇವತ್ತು ಅದು ಎಲ್ಲ ಕೆಲಸ ಮಾಡೋರು ಬಂದಾರ. ಮತ್ತು ನಾಡ್ದು ಬೆಳಗ್ಗೆ ನಾವು ಶಾಸಕರೆಲ್ಲ ವೀಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಏನೇನು ಆಗ್ಬೇಕಂಬುದು ಕೂಡ ಈಗ ರಫಾಗಿ ಈ ಪ್ರೋಟೋಕಾಲ್ ಪ್ರಕಾರ ನಾವು ಯಾವ ರೀತಿ ಕಾರ್ಡ್ ಮಾಡ್ಬೇಕಂಬುದು ಒಂದು ರೀತಿ ಫೈನಲ್ ಮಾಡಿರ್ತಕ್ಕಂಥ ಕೆಲಸ ಆಗಿದೆ. ಹಾಗಾಗಿ ಈ ಭಾಗಕ್ಕೊಂದು ದೊಡ್ಡ ಕೆಲಸ. ಮತ್ತು ಆ ಸಂದರ್ಭದಲ್ಲಿ ಈಗಾಗಲೇ ನಾಳೆ ಮತ್ತು ಮುಖ್ಯಮಂತ್ರಿ ಭೇಟಿಯಾಗಿ ನಮ್ಮಲ್ಲಿ ಈಗ ಯಾದಗಿರಿ UGD ಇರ್ಬೋದು, ಸುರಪುರ UGD ಇರ್ಬೋದು, ಗುರ್ಮಿಟ್ಕಲ್ UGD ಇರ್ಬೋದು, ಭೀಮಾ ಬ್ರಿಡ್ಜ್ ಇರ್ಬೋದು, ಕೆಲವೊಂದು ಅವ್ರ ಮುಂದೆ ಗಮನ ಕೂಡ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಜಿಲ್ಲೆಗೆ ಬಂದ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಕೆಲಸ ಏನಾರು ಮಾಡ್ಲಿಕ್ಕೆ ಸಾಧ್ಯ ಆದ
ಅವ್ರು ಬರ್ತಾಯಿದ್ದಾರೆ ಸರ್.
ಸರ್, ಈಗ ಅದೇ ಸರ್,
ಇನ್ನು ಎಲ್ಲರೂ ಬಂದವರಿಗೆ ಊಟದ ವ್ಯವಸ್ಥೆ ಎಲ್ಲ, ಪಾರ್ಕಿಂಗ್ ವ್ಯವಸ್ಥೆ
ಸದ್ಯಕ್ಕೆ ಈ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಅಷ್ಟೇ ಇದೆ ಸರ್. ಮತ್ತು ಈಗ ಬಂಜಾರ ಭವನದ ನಿರ್ಮಾಣ.
ಇಲ್ಲ. ಅದ್ರಾಗೂ ಕೂಡ ಬಂಜಾರ ಭವನದವರು ಕೂಡ ಇವತ್ತು ಬೆಳಗ್ಗೆ ಬಂದು ಮಾತಾಡಿದರು. ನಿಮ್ಗೆ 9 ತಿಂಗಳಿಂದ ಹೇಳಿವಲ್ಲ ಅಂತ, ಮತ್ತು ಅವು ಕೆಲಸನೇ ಮುಗಿದಿಲ್ಲಲ್ಲಪ್ಪ, ಹೆಂಗೆ ಮತ್ತು ಹೆಂಗೆ ಮಾಡ್ಬೇಕಾಗಿತ್ತು. ಈ ಕೆಲಸ ಮುಗಿದು 2-3 ತಿಂಗಳಾಗ್ಯದ, ಸಿಕ್ಕರೂ ಹೇಳಿಲ್ಲ ಅಂತ ನಾನು ನಿಮ್ಗೆ ಅಂದದ್ದೆ, ಅವನಿಗೆ ಅಂದೆ ಬಂದವನಿಗೆ. ಮತ್ತು ಅಲ್ಲೇ ನೀವು ಸ್ಟ್ರೈಕ್ ಮಾಡಿದ ಮೇಲೆ ಕಾರ್ಯಕ್ರಮ ಮಾಡ್ತೀವಿ ಮಾಡ್ರಿ ಅಂತ ಹೇಳಿದ್ರು. ಇಲ್ಲ, ಯಾವಾಗ ಇರ್ತದೆ ಸ್ಟ್ರೈಕು ಪ್ರತಿಭಟನೆ ನಾವು ರಿಪೀಟೆಡ್ 2-3 ಸರ್ತಿ ಹೇಳಿದಾಗ ಆಗಲಿಲ್ಲ ಅಂದಾಗ ಅವ್ನು ಅದಕ್ಕಾಗಿ ಇವತ್ತು ಅದು ಒಂದು ಕೂಡ ಅದ್ರ ಜೊತೆ ಇಟ್ಕೊಂಡು ಒಂದು ನೀರಾವರಿ 100 ಕೋಟಿ ರೂಪಾಯಿ ವಡಗೇರಿ ಭಾಗದಲ್ಲಿ ನೀರಾವರಿ ಕೆಲಸ ಪ್ರಾರಂಭ ಆಗ್ಯದ.
ನೀವು ಅಂದ್ರೆ ಅವತ್ತು ಉದ್ಘಾಟನೆ.
ಅದು ಇದು ಜೆಸ್ಕಾಮ್ ಅಲ್ರಿ,
ಅದೇ ಸರ್, ಅಂದ್ರೆ
SBC ಅದು ಇವರಿಗೆ ಯಾರಿಗೆ 100 crores tender ಆಗ್ಯದ ಭೀಮಾ ಪ್ಲ್ಯಾನ್.
ಕಾಲುವೆ
UKP ಅದನ್ನು ಕೂಡ ಕೆಲಸ ಪ್ರಾರಂಭ ಆಗ್ಯದ.
ಕೋರ್ಟು ಯಾಕೆ ವಿಳಂಬ ಆಗ್ತದೆ? ಇನ್ನೂ ಸ್ವಲ್ಪ ಅಲ್ಲಿ ಏನೋ ಫರ್ನಿಚರ್ ಅದಷ್ಟು ಏನೋ ದುಡ್ಡು ಶಾರ್ಟೇಜ್ ಆಗಿದೆ.
ನೋಡ್ರಿ, ಎಲ್ಲ ಬಿಲ್ಡಿಂಗ್ ಎಷ್ಟು ಇತ್ತು ಎಲ್ಲ ಕೂಡ
ಹಾಗೆ ಸರ್, ಎಲ್ಲ ಚೆನ್ನಾಗಿ.
ಎಲ್ಲ ಮುಗಿದು.
ನಾವು ಬಂದ್ಮ್ಯಾಗ ಬಿಡುಗಡೆ ಮಾಡಿಸಿ 9 ಕೋಟಿ ಎಷ್ಟು ಪೆಂಡಿಂಗ್ ಇತ್ತು ಮಾಡಿಸಿವಿ. ಹೊರಗ್ಲಿಂದ ಕಂಪ್ಲೀಟ್ ಅದ, ಒಳಗಿಂದ ಏನದ 11ನೇ ತಾರೀಕು ಬಂದಾಗ ಅದನ್ನು ನೋಡಿ ಬರ್ತೀವಿ.
ಅಲ್ಲ ಸರ್, ಈಗ ಅಲ್ಲಿ ಫರ್ನಿಚರ್ ಅದರ್ಸ್ ಸೌಲಭ್ಯ ಕಲ್ಪಿಸಕ್ಕೆ ದುಡ್ಡಿನ ಕೊರತೆ ಏನೋ ಉಂಟಾಗಿ ಆಗಿ.
ನಮ್ಮ ಮುಂದೆ ಏನೋ ಅದ್ರದ್ದು ಗಮನಕ್ಕೆ ಏನೂ ಬಂದಿಲ್ಲ.
ಹಾಂ ಸರ್.
ಅವರು ಇರ್ತಕ್ಕಂಥ ಜಡ್ಜ್ಗಳು ಯಾರ್ಯಾರ ಜೊತೆ ಮಾತಾಡ್ಯಾರ, ಅವರು ಇವರು ಕೂಡ ಸಂಬಂಧಪಟ್ಟವರು ಮಾತು ನಮ್ಮ ಕೂಡ ಅದ್ರದ್ದೇನು ಫರ್ನಿಚರ್ ಬಗ್ಗೆ ಅದ್ರ ಬಗ್ಗೆ ಮಾತಾಡಿಲ್ಲ. ಬಿಲ್ಡಿಂಗ್ ದುಡ್ಡು ರಿಲೀಸ್ ಆಗಿದ್ದಿಲ್ಲ. ನಾವು 2-3 ಸರ್ತಿ ವಕೀಲ ಸಂಘದ ಅಧ್ಯಕ್ಷ ಅವ್ರದ್ದು
ಭಾಳ ಇತ್ತಲ್ಲ ಸರ್. ಮೆಡಿಕಲ್ ಕಾಲೇಜ್.
ಮೆಡಿಕಲ್ ಕಾಲೇಜ್ ಎಲ್ಲ, ಮೆಡಿಕಲ್ ಕಾಲೇಜ್ದಾಗ ಕೆಲವೊಂದು ಏನೇನು ಇಕ್ವಿಪ್ಮೆಂಟ್ಸ್ ಅವು ಏನು ಇದು ಮಾಡಿವಲ್ಲ, ಅದು ಕೂಡ ನಾಳೆ ಇಟ್ಟಿವಿ. ಅದು ಹೆಲ್ತ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟದ್ದು. ಅದು ಅಡಿಷ್ನಲ್ ಆಗಿ ಸುಮಾರು 8-10 ಕೋಟಿ ರೂಪಾಯಿ ಎದೆದು ಕೊಟ್ಟಿದ್ದೀವಿ, ಏನೇನು ಏನೇನು ಬಂದವ ಅದು ಕೂಡ ಅವತ್ತು ಇಟ್ಟಿವಿ. ಬಂಜಾರ ಭವನ ಇಟ್ಟಿವಿ.
ಯಾಕಂದರೆ ಸರ್, ಮೆಡಿಕಲ್ ಕಾಲೇಜು ಬರೇ ವರ್ಚುವಲ್ ಆಗಿ ಉದ್ಘಾಟನೆ ಆಗಿದೆ ಸರ್ ಹಿಂದೆ.
ಮಾಡ್ಯಾರಲ್ರಿ, ಉದ್ಘಾಟನೆ ಮಾಡ್ಯಾರ.
ವರ್ಚುವಲ್ ಆಗಿ ಆಗಿದೆ.
ಮಾಡಿದ ಮ್ಯಾಗ ಎರಡೆರಡು ಸತಿ ಉದ್ಘಾಟನೆ ಮಾಡೋದು ಸರಿ ಅನಿಸ್ತದೆ.
ತಾವು ಕೂಡ.
ಅವ್ರಿಗೆ ಕೂಡ ಹೇಳಿದ್ವಿ. ಮುಖ್ಯಮಂತ್ರಿ ಮೊದಲೇ MLA ಅವರು ಸುಮಾರು ದಿನದಿಂದ ಅವ್ರು ಹೇಳ್ಕೊಂತ ಹೊಂಟ್ರು. ಅವರು ಬಂದಂಥ ಬೆಂಗಳೂರು CM ಮನೆಗೆ ಬಂದಂಥ ಸಂದರ್ಭ ನಾನು ಅಲ್ಲಿದ್ದಾಗ ಇಬ್ಬರು ಕಲ್ತೋಗಿ ಭೇಟಿ ಕೊಟ್ಟಿದ್ವಿ. ಪತ್ರಿಕೆಯಲ್ಲಿ, ಕನ್ನಡಪ್ರಭ ಪತ್ರಿಕೆಯಲ್ಲಿ ಸುಮಾರು 4-2 ತಿಂಗಳಿಂದ ಡೈಲಿ ಬರ್ಲಕತ್ತದ. ಹಾಗಾಗಿ ಅದ್ರ ಬಗ್ಗೆ ಸೀರಿಯಸ್ ಆಗಿ ಸರ್ಕಾರ ಎಲ್ಲೇ ವೈಲೇಷನ್ ಆದರೂ ಅದು ವೈಲೇಷನ್ ಆಗೇ ಬಾರ್ದು.
ಈಗ ಒಂದು
ಆಲ್ರೆಡಿ ಯಾರಿಗೆ ಹೇಳಿವಂತ ಪೊನ್ನಪ್ಪ ಅವರು ಹೇಳಿದ್ರು, ಏನು ಹೇಳಿ ಅಂತಂದ್ರೆ ಯಾರೇ ಇರಲಿ, ಕಾನೂನು ಉಲ್ಲಂಘನೆ ಅಂದ್ರೆ ತಪ್ಪೇ ಅಲ್ಲ.
ಹಾಂ ಸರ್. ಈಗ ಒಂದು ಫ್ಯಾಕ್ಟ್ರಿ ಬೀಗ ಸೀಸ್ ಆಗಿದೆ ಸರ್.
ಈಗ ಯಾರ್ಯಾರು ಏನು ಪೊಲ್ಯೂಷನ್ ವೈಲೇಷನ್ ಮಾಡ್ಯಾರ ನಾರ್ಮ್ಸ್ ಪ್ರಕಾರ, ಅವೆಲ್ಲ ಬಂದೇ ಆಗ್ಬೇಕು. ಯಾಕಂದ್ರೆ ನಮ್ಗೆ ಹಾನಿಕರ ಅಲ್ಲ ನಮ್ಗೆ. ಈಗ ಅಲ್ಲಿ ನಾವು GTTC ಮಾಡ್ಲತ್ತಿದ್ದೀವಿ, ಹುಡುಗರು ಇರ್ತಾರೆ, ಯಾವುದೇ ಮಾಡ್ಬೇಕಂಬ ಆಗ್ಬೋದು, ಎನಿಥಿಂಗ್ can happen.
ಅಲ್ಲ ಸರ್, ಇವತ್ತು ಕೆಲವೊಂದಿಷ್ಟು ಸಚಿವರಿಗೆ
ಆದ್ರೆ 34ಕ್ಕಿಂತ ಹೆಚ್ಚಿಗೆ ತೊಗೊಳಕ್ಕೆ ಬರಲ್ಲ ಅಷ್ಟೇ.
ಹಾಂ ಸರ್.
10-15 ವರ್ಷದಾಗ ಇಷ್ಟು ಪ್ರಾತಿನಿಧ್ಯ ಯಾವಾಗೂ ಸಿಕ್ಕಿಲ್ಲ.
ಇಲ್ಲ ಸರ್, ಅಂದ್ರೆ ಒಂದು ಒಂದು ವೇಳೆ ಈಗ ಇಲ್ಲ ಸರ್, ನಮ್ಮ
ಇದಕ್ಕಿಂತ ಹೆಚ್ಚು ಏನು ಸಿಗ್ಬೋದು ಹೇಳ್ರಿ?
ಸರ್, 371 ಪ್ರಕಾರ ಕೇವಲ ಶಿಕ್ಷಣ ಸರ್, 371 ಪ್ರಕಾರ ಕೇವಲ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಮಾತ್ರ ಮೀಸಲು ಇಟ್ಟದ ಅಂತೇಳಿ ಭಾವನೆ ಇದೆ.
ಭಾಗದವ್ರು ಯಾರ್ಯಾರು ನಮ್ಮ ಭಾಗದ ಜೊತೆಗೆ ಬಂದಾವ.
ಬಟ್ ರಾಜಕೀಯವಾಗಿ ಮೀಸಲಾತಿ ಸಿಗಬೇಕಂದ್ರೆ ನಮ್ಮ ಭಾಗಕ್ಕೆ 1/4 ಸಚಿವರು ಸಿಗಬೇಕು. ಆ ಒಂದು
ಏನಿಲ್ಲ ಅದ್ರಾಗ, ಆ್ಯಕ್ಟ್ನಾಗ ಹಂಗೇನಿಲ್ಲ.
ಅಲ್ಲ ಸರ್, ಆ ಥರ ಕೊಡಬೇಕಂತಿದೆ. ವಿಶೇಷ ಸ್ಥಾನಮಾನ ಅಂದರೆ ಅದು ನಿಮ್ಮೆಲ್ಲರಿಗೂ, ಎಲ್ಲರೂ ಮಂತ್ರಿ ಆಗ್ಬೋದಲ್ಲ ಅಂತ.
ಅದು ಅಲ್ಲ, ಅದು ಬೇರೆ. ನಾವು
ಅಲ್ಲ, ಚೆನ್ನಾರೆಡ್ಡಿ ಸಾಹೇಬ್ರು ಆಗ್ಬೋದು, ರಾಜಗೋಪಾಲ್ರು ಆಗ್ಬೋದು.
ಆರ್ಟಿಕಲ್ 371J ಇರ್ತಕ್ಕಂಥದ್ದು ಎದಕ್ಕಂಬುದು ಗೊತ್ತ? ರಾಜಕೀಯವಾಗಿ ಅದ್ರಾಗ ಏನಿಲ್ಲ.
ಇಲ್ಲ ಸರ್, ಎಲ್ಲ ರೀತಿಯಿಂದನೂ ಮುಂದೆ ಬರಬೇಕಲ್ಲ.
ಅಭಿವೃದ್ಧಿ ದೃಷ್ಟಿಯಿಂದ, ಉದ್ಯೋಗ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ ಇವು ಮುಂದೆ ಬಂದಾಗ ಆಟೋಮೆಟಿಕ್ ಮುಂದೆ ಬರ್ತದೆ. ರಾಜಕೀಯದಲ್ಲಿ ಒಂದೇ ಆದ್ರೆ ಆಗಲ್ರಿ.
ಆಗಲ್ಲ ಸರ್ ಅದು.
ಸರ್, ಈಗ
ನೋಡ್ರಿ, ಯಾವುದೇ ಇದು ಮುಂದೆ ಬರ್ಬೇಕಾದ್ರೆ ಉದ್ಯೋಗ, ಶಿಕ್ಷಣ ಇವು ಭಾಳ ಮುಖ್ಯ, ಮೇನ್ ಇವೇ.
ಅಲ್ಲ, ಕರೆಕ್ಟ್ ಸರ್. ಅಲ್ಲ,
ರಾಜಕೀಯದಿಂದ ನಾ ಮಂತ್ರಿ ಆದ್ರೆ, ಇವ್ರು ಮಂತ್ರಿ ಆದ್ರೆ ಈ ಭಾಗ ಉದ್ಧಾರ ಆಗ್ತಂಬುದು ಆಗಲ್ಲ.
ಹಾಗಲ್ಲ ಸರ್, ಅದು ಒಂದು ಅವಕಾಶ ನಮಗೆ ನಮ್ಮ ಭಾಗಕ್ಕೆ.
ಆಮೇಲೆ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಎಲ್ಲರ ಕಲ್ತು ಅಂತ ಹೇಳೋದು, ಕೇಂದ್ರ ಸರ್ಕಾರದ ಈಗೆಲ್ಲ ರಾಜ್ಯ ಸರ್ಕಾರ ಏನು ಕೊಡ್ಲಕತ್ತದ, ಇದು ಕೇಂದ್ರ ಸರ್ಕಾರನ ಕಲ್ಯಾಣ ಕರ್ನಾಟಕ ಆರ್ಟಿಕಲ್ 371Jಗೆ ಅವರು ಕೂಡ ಏನರ ಸಹಾಯ ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿ ಅನುಕೂಲ ಆಗುತ್ತೆ ಅಭಿವೃದ್ಧಿ ದೃಷ್ಟಿಯಿಂದ.
ಅಲ್ಲ ಸರ್, ವಿಶೇಷಜ್ಞ ತಜ್ಞರು ಹೇಳ್ತಾರೆ ಎಲ್ಲ ರೀತಿಯೂ ಮೀಸಲಾತಿ ಕೊಡಬೇಕು ಅಂತೇಳಿ. ಬಟ್ ನಮ್ಮಲ್ಲಿ ನಾವೇ ಕೇಳಿಲ್ಲ ಅಂದರೆ ನಮ್ಮ ಜನಪ್ರತಿನಿಧಿಗಳು ಅದನ್ನು ಕೇಳಿಲ್ಲ.
ಕೇಳಿಲ್ಲಲ್ಲ. ಈಗ ನೋಡ್ರಿ, ಈಗ ಆರ್ಟಿಕಲ್ 371J ಯಾಕೆ ಬಂತು, KKRDB ಯಾಕೆ ಬಂತು? ನಾವು ಹಳೆ ಮೈಸೂರು ಭಾಗದಿಂದ ನಂಜುಂಡಪ್ಪ ವರದಿ ಆಧಾರದ ಮೇಲೆ ನಾವು ರೋಡ್ನಲ್ಲಿ ಕಡಿಮೆವಿ, ಶಿಕ್ಷಣದಲ್ಲಿ ಕಡಿಮೆ ಇವಿ, ಉದ್ಯೋಗದಲ್ಲಿ ಕಡಿಮೆ ಇವೆ ಅಂತಂದು ಒಂದು ರಿಪೋರ್ಟ್ ಕೊಟ್ಟರು. ಈಗ ರಾಜಕೀಯವಾಗಿ ಕೊಡ್ಬೇಕಂದ್ರೆ ನಮ್ಮಲ್ಲಿ ಸೀಟ್ಸ್ ಆವೇ ಅವಲ್ಲ, MLAಗಳು ಇವೆ ಅವಲ್ಲ, MPಗಳು ಆರೇ ಯಾರಲ್ಲ, ಸರಿ ಸಮಾನವಾಗಿ ಇವಲ್ಲ. ಕರ್ನಾಟಕ ರಾಜ್ಯದಾಗೆ ಸಚಿವ ಸ್ಥಾನ ನೋಡ್ರಿ,
ಅಲ್ಲ ಸರ್, ಸಚಿವ ಸ್ಥಾನ ಮತ್ತು ಅವೆಲ್ಲ ಬೇಕಲ್ಲ.
ಸರ್ ಅವರು
ಇದು ಸಚಿವ ಸ್ಥಾನ ಇರ್ತದೆ
ಎಲ್ಲವೂ 25% ಮೀಸಲಾತಿ
ಸರ್ ನಮ್ಮ ಭಾಗದವ್ರಿ ಸರ್,
ಹೇಳ್ರಿ
ಬೇಕಂತ.
ಒಂದು ಒಳ್ಳೆ ಖಾತೆ ಏನೋ ಸಿಗ್ಲತ್ತ ತಮ್ಮ ನಿಮ್ಗೆ ಕೂಡ ಒಂದು ಏನೋ ಒಳ್ಳೆ ಖಾತೆ
ಸರ್. ನೋಡ್ರಿ, RDPR ಒಳ್ಳೆ ಖಾತೆ ಅದ,
ಅಲ್ಲ, ಇನ್ನೂ ಹೆಚ್ಚು ಸಿಗ್ಬೋದಲ್ಲ ಅಂತ.
ಅಲ್ಲ ಸರ್, ತಮಗೆ ಸರ್.
ಸಣ್ಣ ಕೈಗಾರಿಕೆ ಒಳ್ಳೆ ಖಾತೆ ಅದ, ಫಾರೆಸ್ಟ್ ಅದ,
ಅದೇ ಸರ್, ಏನೋ
ಅಲ್ಲ ಸರ್, ಅದು ಸಿಗ್ತದಲ್ಲ ಅಂತ.
ಆಮೇಲೆ ಕೇಳ್ರಿ, ಆಮೇಲೆ ಮೆಡಿಕಲ್ ಎಜುಕೇಷನ್ ಅದ, ಆಮೇಲೆ ಸಣ್ಣ ನೀರಾವರಿ ಈ ಭಾಗದಾಗ ಅದ, ಹೌಸಿಂಗ್ ನಮ್ಮ ವಿಜಯನಗರದ ಏನು ಇವ್ರ ಅವರು ಹೌಸಿಂಗ್ ಮಿನಿಸ್ಟರ್
ಸರ್ PWD ಅಂತ ಸಿಗ್ಬೇಕಂತ
ಕನ್ನಡ
ಎಲ್ಲ ಯಾವ
ಅಲ್ಲ, ಇನ್ನೂ
ಸಂಸ್ಕೃತಿ
ಅಲ್ಲ ಸರ್, ನಿಮಗೆ ಏನೋ ಒಳ್ಳೆ ಖಾತೆ ಏರಿಯಾ ಹತ್ರ ಏರಿಯಾ
ಹೆಚ್ಚಿನ ಸಿಗುತ್ತಲ್ಲ ಅಂತ ಸರ್. ಅದು
ಆಲ್ರೆಡಿ ಕ್ಯಾಬಿನೆಟ್
ಇದೆ ಸರ್.
ಕಂಪೇರ್ ಮಾಡ್ತೀರೇನು ಸರ್? ಹಂಗಂದ್ರೆ ಎಲ್ಲ ಅವ್ರಿಗೆ ಕಂಪೇರ್ ಮಾಡ್ತೀರ
ಕಂಪೇರ್ ಎಲ್ಲ ಕೊಟ್ರಿ ಅಂತ ಹೇಳಕತ್ತೀವಿ ಈ ಭಾಗದವರಿಗೆ. ಯಾಕಂದ್ರೆ ಎಲ್ಲ ಪಾರ್ಟಿದವ್ರು ಈ ಭಾಗದಲ್ಲಿ ಕೊಟ್ಟರೆ ಬೇಕಲ್ಲ.
ಸರ್ ಓಕೆ, BJPದವ್ರು
ಸರ್? ಇನ್ನೊಂದು ಲಾಸ್ಟ್
ಯಾಕಂದ್ರೆ ಇಬ್ಬರು ಆ ಕಡೆ ಯಾರ, ಅದಕ್ಕೆ ಈ ಕಡೆ ಕೊಡ್ಲಿ ಅನ್ನೋದು.
ಸರ್, ಈಗ ಅವರು BJP ಕೇಳ್ರಿ
ಕೊನೆಗೆ ಒಂದು ಪ್ರಶ್ನೆ ಸರ್. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳು ವಿಧಾನಸೌಧ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿನಾ ಅಂತ ಒಂದು ಪ್ರಶ್ನೆ ಕೇಳಿದಾರೆ. ಅಂದರೆ ಇದು ನಮಗೆ ಸಂಬಂಧ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಯಾವತ್ತು ಸಂಬಂಧ ಇಲ್ಲ ಅಂತ.
ಅದು ಕ್ರೀಡಾಂಗಣದ್ದು ಘಟನೆ ನಮಗೆ ಸಂಬಂಧ ಇಲ್ಲ, ವಿಧಾನಸೌಧದಷ್ಟೇ ಸಂಬಂಧ ಅಂತ.
ಕ್ರೀಡಾಂಗಣ ಘಟನೆ ಅಲ್ಲ, ಕ್ರೀಡಾಂಗಣದ ಕಾರ್ಯಕ್ರಮ ಏನದ ನಮಗೆ ಸಂಬಂಧ ಇಲ್ಲ.
ಅಲ್ಲ, ಅವ್ರು ಹಂಗೆ ಹೇಳಿದಾರೆ ಸರ್.
ಇಲ್ಲ, ಕೇಳ್ರಿ, ಕ್ರೀಡಾಂಗಣದಲ್ಲಿ ಏನು ಕಾರ್ಯಕ್ರಮ ಆಯಿತು ನಮ್ಮ ಗಮನಕ್ಕೆ ಬಂದಿಲ್ಲ, ನಮಗೆ ಸಂಬಂಧ ಇಲ್ಲ.
ಅದು
ಈಗ ಯಾರು 11 ಮಂದಿ ಸತ್ತಾರ ಇವ್ರಿಗೆ ನಮ್ಗೆ ಸಂಬಂಧ ಇಲ್ಲ ಅಂತಂದಿಲ್ಲ. ಒಂದು ನೀವು ಸ್ವಲ್ಪ ನೋಡಿರ್ಬೇಕು, BJPದವ್ರು ಏನು ಪತ್ರ ಬರೆದು
ಹೌದು ಸರ್.
ಏನಂತ ಬರ್ದಾರ, ಏನು ರೀ ಇಷ್ಟು ವರ್ಷ ಆದ್ಮೇಲೆ ಗೆದ್ದದ RCB permission ಕೊಟ್ಟಿಲ್ಲ, ಯಾವ ಮುಖ್ಯಮಂತ್ರಿ ಅಂತಂದವ್ರು ಇವತ್ತೇನು ಮಾತಾಡ್ತಾರೆ ಅವರು?
ಮೆರವಣಿಗೆ ಪರ್ಮಿಷನ್ ಕೊಡೋದು ಫಸ್ಟ್.
ಇವತ್ತೇನು ಮಾತಾಡ್ಲಕತ್ತಾರ ಅವರು? ಬರ್ದಾರಿಲ್ಲ ಮುಖ್ಯಮಂತ್ರಿಗಳಿಗೆ ಹೋಮ್ ಮಿನಿಸ್ಟರ್ ಪತ್ರ ಬರ್ದಾರ.
ಪರ್ಮಿಷನ್ ರದ್ದು ಮಾಡಿದ್ದು.
ನೀವ್ಯಾವ ಹೋಮ್ ಮಿನಿಸ್ಟರ್ ರೀ, 18 ವರ್ಷ ಆದ್ಮ್ಯಾಗ RCB ಗೆದ್ದದ ಅವ್ರಿಗೆ ನೀವು ಪರ್ಮಿಷನ್ ಕೊಡಂಗಿಲ್ಲ ಪ್ರೊಸೀಜರ್ ಮಾಡ್ಲಕ್ಕ ಅಂತಂದವ್ರು ಇವತ್ತೇನು ಹೇಳ್ತಾರೆ? ಅದಕ್ಕೆ ಅವರು ಹೇಳೋದೊಂದು ಮಾಡೋದೊಂದು.
ಅವರು ಅಸಮರ್ಥರದಾರ ಅಂತ ಅರ್ಥ ಆಯ್ತಲ್ಲ ಸರ್.
ಅದು ಹಂಗಾಗಿ ಅವರು ಎಲ್ಲ ಮುಖ್ಯಮಂತ್ರಿಗಳು ಮಂತ್ರಿಗಳು ಜೈಲಿಗೆ ಯಾಕೆ ಹೋಗ್ಯಾರ? ಅದ್ರ ಸಲುವಾಗಿ ಹೋಗ್ಯಾರ. ಸಿಕ್ಕಂಗೆ ಕರ್ನಾಟಕ ಲೂಟಿ ಮಾಡ್ಯಾರಂತೆ ಜೈಲಿಗೆ ಹೋಗ್ಯಾರ ಅವರೆಲ್ಲ ಕೂಡ. ನಮ್ಮವ್ರು ಯಾರೂ ಹೋಗಿಲ್ಲ ರೀ ಜೈಲಿಗೆ, ಅವರು ಹೋಗ್ಯಾರ. ಅವರು ಎರಡು ರೀತಿ ಮಾತಾಡ್ತಕ್ಕಂಥದ್ದು ಅದು. ಹಂಗಾಗಿ ಅವ್ ಯತ್ನಾಳ್ ಬಾಯಿಗೆ ಬಂದಾಗ ಬೈಲಕತ್ತಿಲ್ಲ ಇಬ್ಬರು.
ಅಲ್ಲ, ಅಸಮರ್ಥರಿದ್ದಾರೆ ಅಂತ ಹೇಳ್ತಾರೆ.
ಅಸಮರ್ಥರಂತಿಲ್ಲ ಯಾರು. ನಿಮ್ಗೆ ಏನ್ರಿ ಕ್ವಶನ್ ಕೊಟ್ಟಾಗ ಗೊತ್ತಾಗ್ತದೆ ನಿಮ್ಮ ಸಮರ್ಥ ಇಲ್ಲ.
ಅಲ್ಲ ಸರ್, ಅದರ ಅರ್ಥ ಅದೇ ಆಗುತ್ತಲ್ಲ ಸರ್.
ಎರಡು ನಾಲಿಗೆ ಅವ BJP, ಮೊಸಳೆ ಕಣ್ಣೀರು ಎರಡು ನಾಲಿಗೆ ಅವ.
BJP.
ಒಟ್ಟು ಒಂದು ಸ್ಟ್ಯಾಂಡ್ ಇಲ್ಲ ಅಂತ.
ಈಗ ಪೈಲ್ಗಾಮ್ನಲ್ಲಿ ಸತ್ತರಿಪ್ಪ, ಯಾ ಪ್ರಧಾನಮಂತ್ರಿ ಯಾರಿಗೋಗಿ ಭೇಟಿ ಆದನ್ರಿ? ಪೈಲ್ಗಾಮ್ದಾಗ ಘಟನೆ ಆಯಿತು, ಮತ್ತು ಪ್ರಧಾನಮಂತ್ರಿ ಆಗಲಿ ಹೋಮ್ ಮಿನಿಸ್ಟರ್ ಆಗಲಿ ರಾಜೀನಾಮೆ ಕೊಟ್ರ? ಕುಮಾರಸ್ವಾಮಿ ಇದ್ನಲ್ರಿ ಮುಖ್ಯಮಂತ್ರಿ, ರಾಜ್ಕುಮಾರ ತೀರೋದಂಥ ಸಂದರ್ಭದಲ್ಲಿ ಅವಾಗ ಎಲ್ಲರಿಗೂ ಗೊತ್ತಿತ್ತು ರಾಜ್ಕುಮಾರ್ ತೀರೋಗೇನಂದ್ರೆ ಇದು ಜನ ಎಷ್ಟು ಸೇರ್ತಾರೆ ಅನ್ನೋದು. RCB ಬಗ್ಗೆ ಅಷ್ಟು ಯಾರಿಗೂ ಕೂಡ ಇದಿರಲಿಲ್ಲ. ವಿಧಾನಸೌಧ ಎದುರು ಮುಖ್ಯಮಂತ್ರಿ DK Shivakumar ಅವರು ಇಲ್ಲಿ ಅವ್ರಿಗೆ ಸನ್ಮಾನ ಮಾಡ್ಯಾರ. ಇಲ್ಲಿ ಏನ್ರಿ ಆಯ್ತಾ?
ಅಲ್ಲಿ ಏನೋ ಸ್ವಲ್ಪ ಫಾಲ್ಟ್ ಆದದಕ್ಕೆ ಸ್ಟೇಡಿಯಂನಲ್ಲಿ ಆಗ್ಯದ ಅವ್ರಿಗೆ. ಅದನ್ನು ಕೂಡ ಸಿಎಂ ಅವರು ಸರ್ಕಾರ ಹೊಣೆ ಹೊತ್ತದಲ್ಲ. ಮತ್ತು 10 ಲಕ್ಷ ರೂಪಾಯಿ ಪರಿಹಾರ ಡಿಕ್ಲೇರ್ ಮಾಡಿತ್ತು. ಎಲ್ಲರೂ ಕೂಗು ಹೆಚ್ಚಿಗೆ ಆಗ್ಬೇಕಂದಾಗ ಹೆಚ್ಚಿಗೆ ಮಾಡಿದರು.
ಸರ್, ಅಷ್ಟೇ ಸಾಕ, ಒಂದು ಏನಾದ್ರು ತಲೆದಂಡ ಆಗಬೇಕು ಅಂತ ಜನ ಅಭಿಪ್ರಾಯ ಇದೆ.
ಸಾಕು ಸಾಕನ ಮಾತು ನೋಡ್ರಿ, ಸಾಕನ ಮಾತು ಯಾರಿಗೂ ಬರಲ್ಲ.
ಅದಲ್ಲ ಸರ್, ಒಂದು ಸರ್ಕಾರದ ಹೊಣೆಗಾರಿಕೆಯಿಂದ ನುಣುಚ್ಕೋಬಾರ್ದು, ಒಂದು ತಲೆದಂಡ ಆಗಬೇಕನ್ನೋದು ಜನ ಅಭಿಪ್ರಾಯ.
ಇಲ್ಲಿ ಮತ್ತೆ ತಲೆದಂಡ ಆದವಲ್ರಿ,
ಬರೀ ಪೊಲೀಸರದಷ್ಟೇ ಆಗಿದೆ.
ಮತ್ತೆ ಯಾರಿಗೆ ಆಗ್ಬೇಕು?
ಸಂಬಂಧಪಟ್ಟವರು, ಅದರಿಂದ ಆದಂಥವ್ರು, ಪರ್ಮಿಷನ್ ಕೊಟ್ಟವರು, ಅನುಮತಿ ಕೊಟ್ಟವರು, ಪೊಲೀಸರು ಏನು ರಿಪೋರ್ಟ್ ಇದೆ ಬ್ಯಾಡ ಅಂತೇಳಿ.
ಇಲ್ಲ, ಯಾರಿಗೆ ಆಗ್ಬೇಕು? ಸಂಬಂಧಪಟ್ಟವ್ರು ಯಾರು? ಯಾರು ಯಾರು ಪರ್ಮಿಷನ್? ಅನುಮತಿ ಕೊಟ್ಟಿಲ್ಲ ಅಂತಂದೆ ಬೈದ್ರಲ್ರಿ, ಬಾಯಿಗೆ ಬಂದಾಗ ಲೆಟ್ರ್ ಮುಖಾಂತರ ಬೈದ್ರಲ್ಲ.
ಅಲ್ಲ, ಅವ್ರದ್ದಲ್ಲ ಸರ್, ಇಲ್ಲಿ ಕೊಟ್ಟಂಥ
ಹೌದು, ಈಗ ಇಲ್ಲಿ ಕೇಳ್ರಿ, ನೀವು ಹೇಳ್ತಕ್ಕಂಥದ್ದು ಎಲ್ಲರಿಗೂ ಒಂದೇ ಆಗ್ಬೇಕಲ್ಲ. ಪೈಲ್ಗಾಮ್ದಾಗ ಯಾರ್ಯಾರು ಜವಾಬ್ದಾರಿ ಯಾರ ಅವ್ರು ಯಾರು ಯಾರು ಯಾರಿಗೆ ಕೊಟ್ಟರು? ಅವ್ರು ಯಾರಿಗೂ ತಲೆದಂಡ ಕೊಟ್ಟಿಲ್ಲ ಇಲ್ಲಿ.
ಅಲ್ಲ, ಅದು ಆರ್ಗನೈಸ್ಡ್ ಕಾರ್ಯಕ್ರಮ ಅಲ್ಲ ಅಂತ ಅವ್ರು ಹೇಳೋದು ಸರ್.
ಆಮೇಲೆ ಒಂದು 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 ಒಂದು
ಅದು ಆರ್ಗನೈಸ್ ಮಾಡಿಲ್ಲ, ಉಗ್ರನ್ನ ಯಾರು ನಾವು ಆರ್ಗನೈಸ್ ಮಾಡಿ ಕರೆದಿಲ್ಲ, ಇಲ್ಲಿ ಆರ್ಗನೈಸ್ ಮಾಡಿ ಸರ್ಕಾರ ಮಾಡ್ಯದ ಅಂತ ಅವ್ರು ಹೇಳೋದು.
ಹಾಂ ಇಲ್ಲ ಇಲ್ಲ ಇಲ್ಲ, ಕರೆದಿಲ್ಲ, ಇಲ್ಲ ಇಲ್ಲ, ಸರ್ಕಾರ ಎಲ್ಲಿ ಕರೆದೀವಿ? ಎಲ್ಲಿ ಕರೆದೀವಿ? ಸರ್ಕಾರ ಎಲ್ಲಿ ಕರೆದು?
ವಿಧಾನಸೌಧಕ್ಕೆ ಕರೆದ್ರೆ ಮತ್ತು ಅಲ್ಲ, ಇಲ್ಲಿ
ಅಲ್ಲಿ ಆಗ್ಯದ ಗದ್ದಲ? ಅಲ್ಲಿ ಆಗ್ಯದೇನು ಹೇಳ್ರಿ ಗದ್ದಲ ಆಗ್ಯದ?
ಆಗಿದೆ.
ಇಲ್ಲ, ಮುಗ್ದೈತಿ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಚಾರ ಬಂದ
ಅಂದ್ರೆ ಒಟ್ಟು ಸರ್ಕಾರದ ಏನು ತಪ್ಪಿಲ್ಲ ಅಂತಾರೆ.
ಕೂಡ ನಾನು ಈಗ ನಾನು ಮಾತು ಡಿ.ಕೆ. ಶಿವಕುಮಾರ್ ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಎಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗೋರು ಯಾರ್ಯಾರು ಪ್ರಶ್ನೆನೇ ಇಲ್ಲ.
ಅಂದ್ರೆ ನಮ್ಮ ಭಾಗದವ್ರು, ಕಲ್ಯಾಣ ಕರ್ನಾಟಕದವ್ರು ಕೂಡ ಇದ್ದಾರೆ ಸರ್.
ಯಾರು ಎಲ್ಲರೂ ಯಾರು ಕೊಟ್ಟರೆ ನಾವು ಆಗ್ತೀವಿ, ಜನರೇಟರ್ ಆಗ್ತದೆ.
ನಮ್ಮ ಭಾಗ
ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗ್ಬೇಕಲ್ಲ.
ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ.
ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕಾಗ್ತದೆ.